ಹಾಗೆ ಇದನ್ನ ನಾವು ಬರೀ ಓದೋದಲ್ಲ, ತಿಳಿದು ಅಳವಡಿಸಿಕೊಳ್ಳುವಂತ ಕೆಲಸವನ್ನ ನಮ್ಮ ಜವಾಬ್ದಾರಿ ಇದು. ನಾವು ರೈಟ್ಸ್ ಅಂತ ಏನ್ ಹೇಳ್ತೀವಿ ಅದರೊಂದು ಇದು ನಮ್ಮ ಜವಾಬ್ದಾರಿ. ಇದನ್ನ ತಿಳಿದು ತಿಳಿದು ಹೇಳುವಂತ ಕೆಲಸ ನಾವು ಮಾಡಬೇಕು. ಜೊತೆಗೆ ಇದು ತಿಳಿದು ಹೇಳಿ ನಮ್ಮ ಪೋಷಕರಿಗೆ ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ತಿಳಿಯುವಂತ ಕೆಲಸವನ್ನ ನಾವು ಮಾಡಬೇಕು. ಇದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ. ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಯೋಜನೆ ಇಲ್ಲದೆ ಭಯಭೀತರಿಲ್ಲದೆ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ ಅಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇವತ್ತು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ವೇದಿಕೆ ಮೇಲೆ ಇರ್ತೀವಿ. ಒಬ್ಬ ಸಾಮಾನ್ಯ ಒಬ್ಬ ರೈಸ್ ಮಿಲ್ ಹುಡುಗನಿಂದ ಹಿಡಿದು ಇವತ್ತು ಸಂಸದನಾಗಿದ್ದೀನಿ ಅಂತ ಹೇಳಿದ್ರು ಅಂಬೇಡ್ಕರ್ ಸಾಹೇಬ್ರ ಕಾರಣ. ಇವತ್ತು ಸಾಮಾನ್ಯ ಕುಟುಂಬದಿಂದ ಬಂದು ಇವತ್ತು ಜಿಲ್ಲಾಧಿಕಾರಿಗಳಾಗಿದ್ದಾರೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಸಾಹೇಬ್ರ ಕಾರಣ. ಯಾರೇ ವೇದಿಕೆ ಮೇಲೆ ಇದ್ರು ಅದಕ್ಕೆ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರವರ ಸಂವಿಧಾನ ಅಂತ ನಾವಿವತ್ತು ತಿಳಿ ಹೇಳುವಂತ ಕೆಲಸವನ್ನ ಎಲ್ಲರಿಗೂ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತು ಸಂವಿಧಾನ ಪುಸ್ತಕವೇ ಒಂದು ಅದ್ಭುತವಾದಂತಹ ಒಂದು ಗ್ರಂಥ. ಅದಕ್ಕೆ ಯಾವ ಆ ಗ್ರಂಥಕ್ಕೆ ಯಾವುದೇ ರೀತಿಯಾದ ಸಮಾನ ಆಗಿರುವಂತಹ ಯಾವುದೇ ರೀತಿಯ ಗ್ರಂಥ ಇಲ್ಲ ಅಂತ ನಾನು ಮನಸ್ಪೂರ್ವಕವಾಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಸಂವಿಧಾನದಲ್ಲಿ ತಿಳಿಯುವಂತಹ ಒಂದೊಂದು ಅಂಶವೂ ನಮಗೆ ಜ್ಞಾನಾರ್ಜನೆಯನ್ನು ಕೊಡುತ್ತೆ. ಇವತ್ತು ವಿ ಸಿ ಮೇಡಮ್ ಅವ್ರು ಹೇಳಿದ್ರು, ಸುಮಾರು ಸಂವಿಧಾನದ ಬಗ್ಗೆ ಹೇಳಿದ್ರು, ಆರ್ಟಿಕಲ್ ಬಗ್ಗೆ ಎಲ್ಲ. ಖಂಡಿತವಾಗಿ ಅವ್ರು ಹೇಳಿದ್ರಲ್ಲಿ ಒಂದೊಂದು ರೀತಿಯಲ್ಲೂ ಅರ್ಥ ಇದೆ. ಅದು ನಮ್ಮ ಮಕ್ಕಳು ತಿಳಿಯುವಂತ ಕೆಲಸವನ್ನ ಮಾಡ್ಬೇಕು. ಯಾಕಂತ ಹೇಳಿದ್ರೆ ನಮ್ದು ಇನ್ನೊಂದು ಇಪ್ಪತ್ ಮೂವತ್ತು ವರ್ಷ ನಮ್ದು ಕಾಲ ಮುಗೀತದೆ, ಮುಂದಕ್ಕೆ ನೀವೇ ಇಲ್ಲಿ ಬರೋರು ವೇದಿಕೆ ಮೇಲೆ. ಹಾಗಾಗಿ ನಿಮ್ಮೆಲ್ಲರ ಜವಾಬ್ದಾರಿ, ಸಮಾಜ ಕಟ್ಟುವಂತ ಕೆಲಸ ಜವಾಬ್ದಾರಿ ಯಾರಿರ್ತದೆ? ಯಾರಿರ್ತದೆ? ನಿಮ್ ಜವಾಬ್ದಾರಿ ಇರ್ತದೆ. ಮುಂದಕ್ಕೆ ನೀವು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು. ನಾವೆಲ್ಲ ವಯಸ್ಸಾಗಿರ್ತೀವಿ, ನೀವು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕು, ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ಬೇಕು. ಹಾಗಾಗಿ ನಮ್ಗೆ ಊಟ ತಿಂಡಿ ಎಷ್ಟು ಮುಖ್ಯನೋ, ದಿನಚರಿಯಲ್ಲಿ ನಮ್ಗೆ ಏನೇನು ಅಗತ್ಯ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಸಂವಿಧಾನ ನಮ್ಗೆ ಅತ್ಯಗತ್ಯ. ಹಾಗಾಗಿ ನಾವು ಸಂವಿಧಾನವನ್ನ ತಿಳಿಯುವಂತ ಕೆಲಸವನ್ನ ಮಾಡ್ಬೇಕು. ಪ್ರತಿ ಶಾಲೆಗಳಲ್ಲೂ ನಾವೀಗ ಸಂವಿಧಾನ ಪುಸ್ತಕಗಳಂತೂ ಇದ್ದೇ ಇದೆ ಅಂತ ಅನ್ಕೊಂತೀನಿ. ನಮ್ಮ ಸಿ ಒ ಮೇಡಮ್ ಅವರು ಪ್ರತಿ ಗ್ರಂಥಾಲಯದಲ್ಲೂ ಸಂವಿಧಾನ ಪುಸ್ತಕ ಸಾಮಾನ್ಯವಾಗಿರ್ತದೆ. ಹಾಗಾಗಿ ದಿನಕ್ಕೆ ಕನಿಷ್ಠ ಒಂದು ಒಂದು ಪುಟನಾದ್ರೂ ಸಂವಿಧಾನ ಬಗ್ಗೆ ತಿಳಿದು ಸಂವಿಧಾನ ಬಗ್ಗೆ ತಿಳ್ಕೊಂಡು ಬರುವಂತ ಕೆಲಸವನ್ನ ಮಾಡಬೇಕು. ಸುಮಾರು ಒಂದು ತಿಂಗಳು ಕರೆಕ್ಟ್ ಆಗಿ ಓದಿದ್ರೆ ಸಂವಿಧಾನ ಪುಸ್ತಕದಲ್ಲಿ ಯಾವ್ಯಾವ ಆರ್ಟಿಕಲ್ ಅಲ್ಲಿ ಏನೇನಿದೆ, ಯಾವ್ಯಾವ್ದ್ರಲ್ಲಿ ರಚನೆ ಆಗಿದೆ ಎಲ್ಲ ತಿಳಿಯುವಂತ ಕೆಲಸ ಮಾಡಬೇಕು. ಹಾಗಾಗಿ ಎಲ್ಲರೂ ಸಂವಿಧಾನ ಪುಸ್ತಕವನ್ನು ಓದಿ, ಜೊತೆಗೆ ಸಂವಿಧಾನದ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಈಗ ಘೋಷಣೆಯನ್ನ ನೀವೆಲ್ಲ ರ್ಯಾಲಿಯಲ್ಲಿ ಕೂತ್ಕೊಂಡು ಬಂದಿದ್ದೀರಿ, ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಅದನ್ನ ಮೈಗೂಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ನಾವು ದೇವರಿಗೆ ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತೀವಿ, ತಂದೆ ತಾಯಿಗೆ ಗುರುಗಳಿಗೆ ಎಷ್ಟು ಶ್ರದ್ಧಾ ಭಕ್ತಿಯಿಂದ ನಾವು ನಿಷ್ಠೆಯಿಂದ ಇರ್ತೀವಿ, ಅವ್ರಿಗೆ ಎಷ್ಟು ಗೌರವ ಕೊಡ್ತೀವಿ, ಅಷ್ಟೇ ಗೌರವನ ಸಂವಿಧಾನ ಪೀಠಿಕೆಗೆ, ಸಂವಿಧಾನ ಪುಸ್ತಕಕ್ಕೆ ಕೊಡುವಂತ ಕೆಲಸವನ್ನ ನೀವೆಲ್ಲ ಮಾಡ್ತೀವಿ ಅಂತ ನಾನು ಭಾವಿಸ್ತೀನಿ. ಹೌದಲ್ಲ?
ಹಾಗಾಗಿ ಇವತ್ತು ಎಲ್ಲ ಪುಟಾಣಿ ಮಕ್ಕಳು ಸೇರಿ ಸಂವಿಧಾನ ದಿನಾಚರಣೆ ನಾವೆಲ್ಲ ಸೇರಿ ಆಚರಿಸಿದೀವಿ. ಆ, ಖಂಡಿತ ಈ ಒಂದು ಆ, ಮೈಲಿಗಲ್ಲು ಇದೇ ರೀತಿ ಹಾಕೊಂಡು ಹೋಗ್ತಾ ಮುಂದಿನ ದಿನಗಳಲ್ಲಿ ಆ, ನಾವು ಸಂವಿಧಾನವನ್ನ ಆ, ನಮ್ಮ ಬಾಯಿ ನಾವು ಈ ಪೀಠಿಕೆ ನೋಡೋದಕ್ಕಿಂತ ಹೆಚ್ಚಾಗಿ ನಾವು ಬಾಯಿ ಪಾಠ ಆಗ್ಬೇಕು. ಈಗ ನಾವ್ ಹೇಗೆ ನಾಡಗೀತೆ, ಜನಗಣ, ವಂದೇ ಮಾತರಂ, ನ್ಯಾಷನಲ್ ಆಂಥಮ್ ಎಲ್ಲ ನಾವು ಆ, ಹೇಳ್ತೀವಿ, ಅದೇ ರೀತಿ ಸಂವಿಧಾನವನ್ನು ಪೀಠಿಕೆಯನ್ನು ಸಹ ನಾವು ಯಾವುದೇ ರೀತಿ ಪುಸ್ತಕಗಳಾಗ್ಲಿ ಯಾವುದು ನೋಡದೆ ಹೇಳುವಂತ ಕೆಲಸಕ್ಕೆ ನಾವು ಬಯಾಟ್ ಮಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿಯಾಗಿರ್ತದೆ ಅಂತ ಹೇಳ್ತಾ ಆ, ಇವತ್ತು ಆ, ಕರೆಸಿ ಆತ್ಮೀಯವಾಗಿ ಎಲ್ಲ ಮಕ್ಕಳುಗಳು ಎಲ್ಲರನ್ನೂ ಸ್ವಾಗತಿಸಿದ್ದೀರಿ. ಎಲ್ಲರಿಗೂ ಆ, ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿರ್ಲಿ. ಇದೇ ರೀತಿ ನಿಮ್ಮ ಮುಂದಿನ ಗುರಿಗಳು ಇದೇ ರೀತಿ ದೊಡ್ಡದಾಗಿರ್ಲಿ. ದೊಡ್ಡ ಗುರಿಗಳು ದಿ- ಕಂಡಷ್ಟು ಸಫಲತೆ ಅತಿ ಹೆಚ್ಚು ಜಾಸ್ತಿ ಇರ್ತದೆ ಅಂತ ಹೇಳ್ತಾ, ಆ, ಜೊತೆಗೆ ಇಲ್ಲಿ ಪ್ರಗತಿಪರ ಚಿಂತಕರು, ಸಮಾಜದ ಎಲ್ಲ ಮುಖಂಡರುಗಳು ತಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ನಮಸ್ಕಾರ ನಾನು ಕೋರುತ್ತಾ ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ.